ಹೌದು.
ಇದು ಊಟ ನಮ್ದು ಇವತ್ತಿಂದು ಸಲಾಡು. ನಿಂತೀನಿ ಇಲ್ಲಿ ಫ್ರೇಮ್ ಅವ, ಇಲ್ಲಿ ಗಾಡಿ ಮೇಲೆ ಫ್ರೇಮ್ ಬಿಟ್ಟು ಹೋಗಂಗಿಲ್ಲ, ತಗೊಂಡು
Audio Jungle.
ಹೋದು ಯಾವಾಗ ನೋಡಿದ್ರು. ಕಾಂತಾರ ಮೂವಿ ನೋಡಿದಾಗಿಂದ ಬರೀ ಅದೇ ಡೈಲಾಗ್ ಹೊಂಟವ. ಅದ್ರ ಬೇರೆ ರಕ್ಷಿತಾ ಬೇರೆ ಬಿಗ್ ಬಾಸ್ನಾಗ ಅದೇ ಭಾಷೆ ಮಾತಾಡ್ತಾಳ. ಸೊ ಇದು ಟುಣುಕ್ಕು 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 ಮೆಸೇಜ್ ಬರ್ತಾನೇ ಇರ್ತದ, ಬಟ್ ನಾ ಏನು ಮಾಡಕ್ಲೇ ಇಲ್ಲ. ಸೊ ಬೆಳಗ್ಗೆ ಬೆಳಗ್ಗೆ ಕ್ರೇವಿಂಗ್ಸ್ ಕೇಕ್ ತಿನ್ನಂಗಾಗ್ಯದ. ಕೇಕ್ ಇದು ಬರೀ ಕ್ರೀಮ್ ಜಾಸ್ತಿ ಉಂಟು.
That is death by
Chocolate.
No, death by Sunday, Sunday.
ಬ್ಯಾ <laughs> So ತಿನ್ನು, tasty tasty
Cake.
Cake. Super. ಏನ್ ತಿಲ್ಲತ್ತಿ? ಏನದ? ಬರೀ ಇಂಥವ್ ಬೇಕು ಬರೀ. ಹಾಂ, ಡಬ್ಬಿ ನೋಡ್ರಿ ಈಗ. ತೋರ್ಸ್ಬೇಡ ಅಂತಾಳ ಮತ್ತೀಗ. ಹೆಂಗದ ಹಂಗೆ ಬಂದು ಬ್ರೇಕ್ಫಾಸ್ಟ್ ಏನು ಕಳ್ಸಿನಿ ಅದಿಷ್ಟು ತಿಂದಾಳ, ಅನ್ನ ಎಲ್ಲ ವಾಪಸ್ ತಂದಾಳ. ಮತ್ತೆ ಇಂಥದ್ದು ಬೇಕು ಬರೀ ಹೆಂಡಿ. ಹಾಂ, ಬ್ರೆಡ್ಡ ಬಟ್ರ ಎನ್ನ ಏನು ವಿಡಿಯೋ ಮಾಡ್ತಿರ್ತೀನಿ, ಅವ್ರು ಏನೋ ನೋಡ್ತಿರ್ತಾರೆ ಜೋರು ಹಚ್ಕೊಂಡು.
ಬಿಗ್ ಬಾಸ್ ಮಲ್ಲಮ್ಮನ್ ನೋಡ್ತೀನಿ.
ಆಯ್ತಾಯ್ತು ನೋಡಿ, ಮಲ್ಲಮ್ಮವ್ರಿಗೆ ನೋಡಿ. ಮ್ಯಾಲೇನೋ ರಿಪೇರಿ ಮಾಡೋ ಬಂದಂಗೆ ಕಾಣಿಸ್ತಾರೆ. ಸಿಕ್ಕಾಪಟ್ಟೆ ಡಿಸ್ಟರ್ಬೆನ್ಸ್ ಅದ, ಡ್ರಿಲ್ಲಿಂಗ್ ನಡೆದದ. ಸೊ ಶ್ರೇಯಸ್ ಈಗ ಬಂದ ನನ್ನ ಸ್ಕೂಲಿಂದ. ವೆಜಿಟೇಬಲ್ ಪಲಾವ್ ಮಾಡೀನಿ ಇವತ್ತು. ಯಾವ್ದಾರ ಒಂದು ಮಾಡಿರ್ತೀನಿ, ಚಪಾತಿ ಪಲ್ಯ ಯಾರೇ ಮಾಡಿರ್ತೀನಿ, ಇಲ್ಲಾಂದ್ರೆ ಪಲಾವರ ಮಾಡಿರ್ತೀನಿ. ಎರಡೂ ಮಾಡ್ರೆ ಖರ್ಚಾಗಲ್ಲ. ಸಂಜೆಗಂತೂ ಎಲ್ಲ ಮಾಡ್ಬೇಕು ನಾನು. ನಮ್ಮ ಯಜಮಾನ್ರು ಊಟ ಮಾಡ್ತಾರಲ್ಲ, ಅವಾಗೇ ಬಿಸಿ ಬಿಸಿದೆಲ್ಲ ಮಾಡಿಬಿಡ್ತೀನಿ. ಮಧ್ಯಾಹ್ನದಾಗ ಯಾವ್ದಾರ ಒಂದು ಮಾಡಿರ್ತೀನಿ. ಸೊ ಇಷ್ಟು ಈಗ ಬಂದಾವ ಮಕ್ಕಳನ್ನ ಇಬ್ಬರಿಗೆ ಕಲ್ತು ಸೇರಿ ಇಷ್ಟು ನೀಡ್ಲಾಗತ್ತೀನಿ, ಉಣ್ತಾರೆ ಈಗ. ಸಿಕ್ಕಾಪಟ್ಟೆ ಚಳಿ ಅದ ಹೊರಗೆ. ಹೊರಗೆ ಹಾಗೆ ಹೋಲಾಕ ಆಲಾರ್ದಕ್ಕೆ ಎಂದು ಸ್ವೆಟ್ರ್ ಹಾಕೊಲದಕ್ಕೆ ನಾನು ಸ್ವೆಟ್ರ್ ಹಾಕೊಲತ್ತೀನಿ ಇವತ್ತು. ಚಲೋ. ಏನು ಬೇಕು ಮೆಸೇಜ್ ಮಾಡಾಯ್ತಾ? ಇಬ್ರು ಕಲ್ತು ಮಾಡ್ರಿ. ಮಮ್ಮಿ ಹೋಗಿ ಬರ್ತೀನಿ, ಬಾಯ್.
ಹಿಂಗ್ ತಕೊಳ್ಳಿ.
ಚೆನ್ನಾಗಿದೆ ಮೇಡಮ್, ಫ್ರೇಮ್ ಹಾಕಿದ್ಮೇಲೆ ಲುಕ್ ಬರೋದು.
ಹಾಂ, ಹೌದು ಮೇಡಮ್, ಎಷ್ಟು ಚೆನ್ನಾಗಿದೆ ಕೃಷ್ಣ ಅಂತ, ತುಂಬಾ ಬ್ಯೂಟಿಫುಲ್ ಆಗಿದೆ.
ನೋಡೋಣ ನಾಳೆ ಕ್ಲೈಂಟ್ ಏನು ಹೇಳ್ತಾರೋ ಒಂದ್ಸತಿ. ತುಂಬ ಇಷ್ಟ ಆಯಿತು ನಂಗಂತೂ. ಫ್ರೇಮಿಂಗ್ ಬೇರೆನೇ ಇರ್ತದೆ ಅದು. ಸೊ ನೋಡೋಣ ಹೆಂಗೆ ಏನಂತಾರೆ ಕ್ಲೈಂಟ್ ಏನಂತಾರೆ ಒಂದ್ಸತಿ ಅವ್ರ ರಿವ್ಯೂ ತೊಗೋಬೇಕಲ್ಲ, ನೋಡೋಣ ನಾಳೆ ಏನಂತಾರೆ. ಚಿಪ್ಸ್ ತರ್ಲಕ್ಕಂತ ಹೋಗಾರ. ನಾಳೆ ನಾಡಿದ್ದು ಮಕ್ಕಳದು ಸ್ಕೂಲ್ ಆ್ಯನ್ಯುವಲ್ ಡೇ ಅದ, ಅದ್ರ ಸಲುವಾಗಿ ಚಿಪ್ಸ್ ತರ್ಲಕ್ಕಂತ ಹೇಳಿ ಒಳಗೆ ಹೋಗಾರ. ರಾಯಲ್ ಮಾರ್ಟ್ನ್ಯಾಗ ಬರತನ ಅಂತ ಹೇಳಿ ನಿಂತೀನಿ. ಇಲ್ಲಿ ಫ್ರೇಮ್ ಅವ, ಇಲ್ಲಿ ಗಾಡಿ ಮೇಲೆ ಫ್ರೇಮ್ ಬಿಟ್ಟು ಹೋಗಂಗಿಲ್ಲ, ತೊಗೊಂಡು ಹೋಗಂಗಿಲ್ಲ, ಅದಕ್ಕಂತ ಹೇಳಿ ಇಲ್ಲೇ ವೇಟ್ ಮಾಡ್ಲಾಕತ್ತೀನಿ. ಬರ್ತಾರೆ ಇಷ್ಟೊತ್ತಿಗೆ. ಈಗ ಏನು ಕೇಳ್ಸಲ್ಲ ಅನ್ಕೋತೀನಿ, ನಾಗ ಫುಲ್ ರಶ್ ಅದ ಇಲ್ಲಿ, ಟ್ರಾಫಿಕ್ ಭಾಳ ಅದ, ಹಂಗಾಗಿ ನಿಂತಾರಲ್ಲಿ ಬಿಲ್ಲಿಂಗ್ ಸಲುವಾಗಿ ಇನ್ನ ಬಿಲ್ಲಿಂಗ್ ಆಗಿಲ್ಲ ಅನಿಸ್ತು ನೋಡ್ಕೋತ. ಇದು ಊಟ ನಮ್ದು ಇವತ್ತಿಂದು. ಸಲಾಡು, ಅವರಿಕಾಯಿ ಪಲ್ಯ, ಟೊಮೆಟೊ ಚಟ್ನಿ, ಹಿಂಡಿ, ಉಪ್ಪಿನಕಾಯಿ, ಚಪಾತಿ. ಇದೆಲ್ಲ ಆ್ಯನ್ಯುವಲ್ ಡೇ ಶಾಪಿಂಗ್ ಇದು ಇಷ್ಟು.
ಅದು ಮೀರಿ ಅವನ್ ಯಾರನ್ನ ಬೇಕು.
ಬರ್ತಾ ಇದೆ ನಾನು.
ಚಂದ ಬರ್ತದೆ, ಲೈಟ್ ಬರ್ತಿಲ್ಲ ಅದು.
ಚೆನ್ನಾಗಿ ಬರ್ತಿದೆ.
ನನಗೆ ಅನ್ನಿಸ್ತಾ ಇದೆ, ನಾನು ನೀವು ಕೇಳಿದ್ದಕ್ಕೆ ನಾನು ಹೇಳ್ತಾ ಇದ್ದೀನಿ.
ಫ್ರೇಮ್ ಹಾಕದ್ಮೇಲೆ ಲುಕ್ ಬರ್ತದ. ಮೊದ್ಲಿನ ನೋಡಿದ್ರೆ ಹೆಂಗೆ ಕಾಣಕತ್ತೈತಿ, ಬಟ್ ಫ್ರೇಮ್ ಹಾಕದ್ಮೇಲೆ ಒಂಥರ ಕ್ಲಾಸಿ ಅನಿಸ್ತಾವ ಫುಲ್.
ಇವತ್ತು ಅಮಾವಾಸ್ಯೆ ಅಲ್ಲ, ಅಮಾವಾಸ್ಯೆ ಪೂಜೆ ಆಗ್ಯದ. ಮಮ್ಮಿ ತರಕಾರಿ ತೊಗೊಂಬಂದಳ ಸಿಕ್ಕಾಪಟ್ಟೆ. ಆ ತರಕಾರಿ ಮತ್ತೆ ಇನ್ನೊಂದಿನ ಯಾವಾಗ ಮಾಡಬೇಕು ಗೊತ್ತಿಲ್ಲ. ನಾಳೆ ಆ್ಯನ್ಯುವಲ್ ಡೇ, ನಾಡಿದ್ದು ಮತ್ತೆ ಬೇರೆ ಅದ. ಟಿವಿ ನೋಡೋದ ಮಮ್ಮಿ ಜೋರು ಇಟ್ಕೊಂಡು, ಅದಕ್ಕೆ ನಾನು ಜೋರಾಗೆ ಮಾತಾಡ್ಲತ್ತೀನಿ. ಇವತ್ತು ಬಿಸಿಲು ಬಿದ್ದದ, ಒಂಥರ ಚಲೋ ಅನ್ಸ್ಲತ್ತದ ಹೊರಗೆ. ಚಳಿ ಚಳಿ ಅದಲ್ಲ, ಬಿಸಿಲಿಗೆ ಭಾಳ ಚಲೋ ಅನ್ಸುತ್ತೆ. ಇಷ್ಟು ತರಕಾರಿ ತೊಗೊಂಬಂದಳ ಒಂದು ಬ್ಯಾಗ್ ಪೂರಾ. ಇರೋದು 4 ಮಂದಿಗೆ ಇಷ್ಟು ತರಕಾರಿ. ಆಮೇಲೆ ನಮ್ಮ ಮನ್ಯಾಗ ಕಿವ್ಯಾಗ ಇಟ್ಕೊಳಕ್ಕೆ ಹಳ್ಳಿ ಇಲ್ಲ ಅಂತ ಹಳ್ಳಿ ತೊಗೊಂಬಂದಾಳ ಅಲ್ಲಿ ಅವ್ರ ಮನ್ಯಾಂದು. ಕುಂತಾಳೆ ಬಂದು.
ಏನು ಮಾಡ್ತೀರಿ? ಹಳ್ಳಿ ಕೊಡೋಣ ಬತ್ತೇನು ಕೊಡ್ತೀರಿ? ನಿನ್ನ ಮಗ ಜೋರ್ ಫ್ಯಾನ್ ಇಡ್ತಾನ, ನಾನು ಕಿವ್ಯಾಗ ಇಟ್ಕೊಳಕ್ಕೆ ಹಳ್ಳಿ ಬೇಕು.
ಹಾಂ, ನಿನ್ನೆ ಬ್ಲ್ಯಾಂಕೆಟ್ ಹುಡ್ಕಾಡ್ಲಾಗತ್ತಿದ.
ಹ್ಞೂ.
ಆ ಬ್ಲ್ಯಾಂಕೆಟ್ ಬ್ಲೂ ಕಲರ್ದಲ್ಲ ದಪ್ಪಂದು, ಆ ಬ್ಲ್ಯಾಂಕೆಟ್ ಕೊಡ್ರಪ್ಪ ಅಮ್ಮಮ್ಮಗೆ ಚಳಿ ಆಗ್ತದ ಅಂದ.
ಜೋರ್ ಫ್ಯಾನ್ ಇಡ್ತಾನ, ಅದು ಎಷ್ಟು ಜೋರು ಇಡ್ತಾನಂದ್ರೆ ನನಗಿದ್ರೆ ಚಳಿ ಆಗಿ ಬರಲ್ಲ.
ಹ್ಞೂ.
ಅದು ಕಿವ್ಯಾಗ ಹತ್ತಿ ಇಟ್ಕೊಂಡ್ರೆ ನನಗೆ ಸುಮ್ಮನೆ ಇದು ಅಂಥೇಳಿ ಹತ್ತಿ ತೊಗೊಂಬಂದೀನಿ.
ಮೊಮ್ಮಗನಿಗೆ ಹೇಳೋದು ಆಲಾರ್ದಕ್ಕೆ ಹಂಗೆ ಮಾಡ್ತಾಳೆ. ಸೊ ನನ್ನ ಗಣೇಶನ ಪೂಜೆನೂ ಆಗ್ಯದ. ಗಣೇಶನ ಪೂಜೆ ಆಮೇಲೆ ಮನೆ ನೀಟಾಗಿ ಬೆಳಗ್ಗೆಯಿಂದ ಕ್ಲೀನ್ ಮಾಡಿ ಎಲ್ಲ ನೀಟ್ ಮಾಡಿಟ್ಟೀನಿ.
ಆ ಮೊಮ್ಮಗನ ಕೈಯಾಗ ಎಲ್ಲಾರ ಕೈಲೇನು ಬೈಸ್ಕೊಳತ್ತೀನಿ. ನನಗೆ ಶಶಿ ಇದ್ರಕ್ಕೆ ಅವನಿಗೆ ನೋಡ್ಲತ್ತೀನಿ. ನನಗೆ ಹೆಂಗೆ ಹುಟ್ಟಿ ಅವ ಹುಟ್ಟಿ ಹಿಡಿದು ನನಗೆ ಶ್ರೇಯ ಅಂದ್ರೆ ಪಂಚಪ್ರಾಣ. ಎಲ್ಲರೂ ಬೈತಾರೆ ನನಗೆ, ಬೈಯಲ್ಲಕ್ಕ.
ಅವ ಮಾಡೋ ಕರ್ತದ್ಗಳಿಗೆ ಮಮ್ಮಿ ಬೈಸ್ಕೊತಿರ್ತಾಳ. ಸೊ ಇದು <clears throat> ನಿನ್ನ ಫ್ರೇಮಿಂದಂತೂ ಪ್ಯಾಕಿಂಗ್ ನೋಡಿರಿ. ಇದು ಏನದ ಅಂದ್ರೆ ಇದು ಹಿಂದಿಂದು ಹುಕ್ ಕುಚ್ಚಿತ್ತು ಇದ್ರದ್ದು. ಇದು ಮತ್ತೆ ಹಾಕಿ ಕೊಟ್ಟಾರ. ಇದು ಇದಕ್ಕೆ ಹೋತದ, ಈಗ ಗುಜರಾತ್ಗೆ ಹೋತದ ಇದು ಪೇಂಟಿಂಗ್. Very good. Sammu ಏನು ಮಾಡ ಗೊತ್ತೇನು ಇವತ್ತ ಕೇಳ್ರಕಿಗೆ.
ತಿಂದಿಲ್ಲ. ಟಿಫಿನ್.
ತಿನ್ನೋದೊಂದೇ ಅಲ್ಲ, ತಿನ್ನೋದಂತೂ ದಿನ ಹಾಗೆ ಬರ್ತಾಳ. ಇವತ್ತ ಚಶ್ಮಾ ಅಲ್ಲೇ ಸ್ಕೂಲ್ನಾಗ ಬಿಟ್ಟು ಬಂದಾಳ ಡೆಸ್ಕ್ ಮೇಲೆ.
ಡೆಸ್ಕ್ ಕೆಳಗೆ.
ಡೆಸ್ಕ್ ಕೆಳಗೆ. ಎಷ್ಟು ಈಸಿಯಾಗಿ ಹೇಳ್ತಾವ ನೋಡು. ಈಗ ಮತ್ತೆ ಅವ್ರ ಅಣ್ಣ ಇದ್ನು ಸರಿ ಆಯ್ತು, ಅವ್ರ ಅಣ್ಣ ಇಲ್ಲಂದ್ರೆ ಅದೇ ಸ್ಕೂಲ್ನಾಗ ಮತ್ತೆ ಹೋಗಕ್ಕಾತಿತ್ತ.
ನೆಕ್ಸ್ಟ್ ಡೇ ಹೋಗಿ ತಗೋಬೇಕಷ್ಟೆ.
ನೆಕ್ಸ್ಟ್ ಡೇ ಇರ್ತೀರಿ ನಿಮಗೆ ಅಲ್ಲಿ.
ನಾಳೆ ಸ್ಕೂಲ್.
ನಾಳೆ ಮಕ್ಕಳದ ಆ್ಯನ್ಯುವಲ್ ಡೇ ಅದ, ಹಾಗಾಗಿ ನಾಳೆ ಇಬ್ಬರದು ಬೆಳಗ್ಗೆನೇ ಅದಲ್ಲ ನಾಳೆ.
8:30.
ಹೋದ ವರ್ಷ ಅಚ್ಚಿ ವರ್ಷ ಹೆಂಗಿತ್ತಂದ್ರೆ ಇವಳಿನ ಸಣ್ಣವಳಿದ್ಲಲ್ಲ, ಅದಕ್ಕೆ ಪ್ರೈಮರಿದವ್ರು ಅಂಥೇಳಿ ಮಧ್ಯಾಹ್ನ ಮೇಲೆ ಮಾಡ್ತಿದ್ರು. ಬಟ್ ಈ ಸರ್ತಿ ಇವ್ರದ್ದು 6th ಅಂದರು ಇದ್ರಾಗ ಹೈಸ್ಕೂಲ್ನಾಗೆ ಕನ್ಸಿಡರ್ ಆಗ್ತದ ಇವ್ರದ್ದು. ಸೊ ಹಾಗಾಗಿ ಫಸ್ಟ್ ಹಾಫ್ನಾಗೆ ಮುಗಿದು ಹೋತದ ಇಬ್ಬರದು. ಚೆನ್ನಾಗಿ ಮಾಡ್ತಾರೋ ಹೆಂಗೆ ಮಾಡ್ತಾರೋ ನೋಡ್ಬೇಕು. ಅವ ತೋರಿಸ್ತೀನಿ ಅಮ್ಮ ಪ್ರಾಕ್ಟೀಸ್ ಹೆಂಗೆ ಮಾಡೀವಿ ಅಂತಂದ. ಬಟ್ ನನಗೆ ಅಲ್ಲೇ ನೋಡೋದ ಸ್ಟೇಜ್ ಮೇಲೆ ಒಮ್ಮೆ. ಅವ ಹೇಳಿದ್ರು ನಾನು ನೋಡೋಕೆ ಹೋಗಿಲ್ಲ, ಬೇಡ ನಂಗೆ ತೋರಿಸ್ಬೇಡಿ ಅಂತ ಹೇಳಿ ಬಿಟ್ಟಿನಿ. ಇದು ತಿನ್ನೋದೇ ಇಲ್ಲ ಇದು.
ಜಿಗಣಿ. ಅಕ್ಕಿ ರೊಟ್ಟಿ ಮಾಡ್ಬೇಕು ಅನ್ಕೊಂಡಿನಿ, ಬಟ್ ಅಕ್ಕಿ ರೊಟ್ಟಿ ಮಮ್ಮಿಗೆ ಬೇಡ ಅಂತ. ಸೊ ಹಶು ಆಗ್ಯದ, ಜಲ್ದಿ ಮಾಡು, ಕ್ವಿಕ್ಕಾಗಿ ಆಗದ್ ಮಾಡಂತ. ಹಂಗಾಗಿ ಭೇಳ್ ತಿನ್ನಂಗಾಗ್ಯದಂತಕಿಗೆ ಭೇಳ್ ಮಾಡಲ್ಲಗತ್ತಾಳ. ಸೊ ಭೇಳ್ ಮಾಡಬೇಕು, ಎಲ್ಲ ತರಕಾರಿ ಹಾಕಿ ಆ್ಯಸ್ ಯೂಶ್ವಲ್. ಸೊ ಚಟ್ಪಟ ಭೇಳ್ ಮೇಡಮ್ ಮೊದಲು. ನನಗೆ Paintings ಎಲ್ಲ ತೊಗೊಂಡು ಹೋದ್ರು ಅವರು. ಅವ್ರು ತೊಗೊಂಡು ಹೋಗ್ಬೇಕಾದ್ರೆ ನನಗೆ ವಿಡಿಯೋ ಮಾಡೋದೇ ಆಗಲಿಲ್ಲ, ವಿಡಿಯೋ ಮಾಡಲಿಲ್ಲ. ಆ ಒಂದು ಹರಿಬರಿದಾಗೆ ಬಂದಿದ್ರು ಅವರು, ಸ್ವಲ್ಪ ಫ್ಲೈಟ್ ಇತ್ತಂತ ಅವ್ರದ್ದು. ಸೊ ಹಾಗಾಗಿ ಅವ್ರು ತೊಗೊಂಡು ಹೋದ್ರು ಅವ್ರದ್ದು. ಎಲ್ಲಿಗೆ ಹೋದು ಅಂದ್ರೆ ಭಾವನಗರಕ್ಕೆ ಹೋದು Paintings ಎಲ್ಲ. ಸೊ ಎರಡು ಪೇಂಟಿಂಗ್ ಅವ್ರಿಗೆ ಎಷ್ಟು ಇಷ್ಟ ಆಯ್ತು ಅಂದ್ರೆ ನೋಡಿದ ತಕ್ಷಣ, ಪ್ಯಾಕಿಂಗ್ ಅಂತೂ ನಿನ್ನೆ ಮಾಡಿಟ್ಟಿದ್ದ, ಬಟ್ ಫೋಟೋ ತೋರಿಸ್ದವ್ರಿಗೆ. ಫೋಟೋ ತೋರಿಸಿದ ತಕ್ಷಣ ಅವ್ರಿಗೆ ಎಷ್ಟು ಇಷ್ಟಪಟ್ರು ಅಂದ್ರೆ ಅಷ್ಟು ಇಷ್ಟಪಟ್ರು. ಪ್ಯಾಕಿಂಗ್ ಮಾಡೋದು ತೋರಿಸ್ತೀನಿ. ಪ್ಯಾಕಿಂಗ್ ಮಾಡೋದು ಯಾಕೆ ತೋರಿಸ್ತೀನಿ ಅಂತಂದ್ರೆ, ಪೇಂಟಿಂಗ್ ಮಾಡೋದಷ್ಟೇ ಅಲ್ಲ, ಅದನ್ನು ನೀಟಾಗಿ ಪ್ಯಾಕ್ ಮಾಡಿ ಅವ್ರಿಗೆ ಹ್ಯಾಂಡ್ ಓವರ್ ಮಾಡೋದು ಅಷ್ಟೇ ಇಂಪಾರ್ಟೆಂಟ್ ಆಗಿರ್ತದೆ. ಸೊ ಎಲ್ಲೇ ಹೋಗೋದಿದ್ರು ನೀಟಾಗಿ ಪ್ಯಾಕ್ ಮಾಡಿ ಅವ್ರಿಗೆ ತಲುಪ್ಸೋದು ನಮ್ಮದು ಕರ್ತವ್ಯ ಆಗಿರ್ತದೆ. ಹಂಗಂತೇಳಿ ನೀಟಾಗಿ ಪ್ಯಾಕ್ ಮಾಡೀವಿ ನಿನ್ನೆ. ಈ ಥರ ಮಾಡ್ತೀವಿ ಅಂತ ಹೇಳೋದ್ ಸಲುವಾಗಿ ನಿಮ್ಗೆ ನಿನ್ನೆ ಅದು ವಿಡಿಯೋ ಸ್ವಲ್ಪ ಕ್ಲಿಪ್ಪಿಂಗ್ ಹಾಕ್ಬೇಕಾಯ್ತು ನಾನು. ಸೊ ಮಾಡಿ ಹಂಗೆ ಕಳ್ಸೀನಿ. ಭಾಳ ಇಷ್ಟ ಆಯ್ತು ಅವ್ರಿಗೆ ಪ್ಯಾಕಿಂಗು, ಎಷ್ಟು ಈಸಿ ಆಯ್ತು ರೀ ಕ್ಯಾರಿ ಮಾಡೋಕೆ ಅಂಥೇಳಿ ತೊಗೊಂಡು ಹೋದ್ರೆ ಇಷ್ಟಪಟ್ಟು. ಲಾಸ್ಟ್ ಟೈಮ್ನು ನಾನು ಇನ್ನೊಬ್ರು ಕ್ಲೈಂಟ್ದು ಇಲ್ಲೇ ಬ್ಯಾಂಗ್ಳೂರಲ್ಲೇ ಇತ್ತು, ಬೇರೆ ಏರಿಯಾದಾಗ, ಅವ್ರಿಗೂ ಹಾಗೆ ಕಳಿಸಿದ್ದೆ. ಅವ್ರಿಗೂ ಪ್ಯಾಕಿಂಗ್ ಅಂತೂ ಸೂಪರಾಗಿ ಮಾಡಿರ ಅಂತೇಳಿ ಅವರು ಹೇಳಿ ರಿವ್ಯೂ ಕೊಟ್ಟಿದ್ರು. ಸೊ ಅದೇ ಒಂದು ರೀಸನ್ ಅಷ್ಟೇ. ಸೊ ಯಾರಿಗಾದ್ರೂ ಬೇಕಿದ್ರ ಪ್ಲೀಸ್ ನನಗೆ ಕಮೆಂಟ್ ಮಾಡಿ ಹೇಳ್ರಿ, ನನಗೆ ಮೇಲ್ ಮಾಡಿರಿ, ನಾನು ಮಾಡಿಕೊಡ್ತೀನಿ. ಯಾವುದೇ ಥರ ಪೇಂಟಿಂಗ್ ಇದ್ದರೂ ಮಾಡ್ತೀನಿ. ಪೋರ್ಟ್ರೇಟ್ ಇಟ್ಕೊಂಡು ಎಲ್ಲ ಕಸ್ಟಮೈಸ್ ಮಾಡಿ ಮಾಡಿಕೊಡ್ತೀನಿ. ಸೊ ಯಾರಿಗಾದ್ರೂ ಬೇಕಿದ್ರೆ ಹೇಳ್ರಿ. ಚಲೋ, ಈಗ ಭೇಳ್ ಮಾಡಮು, ಬೇಳ್ತೀನಿ ನಮ್ಮ ಫಸ್ಟ್. ಮತ್ತಿಷ್ಟು ತೊಗೊಂಬಂದಾಳ ವಾಪಸ್ ಡಬ್ಬಿ. ಎಷ್ಟು ಹೇಳ್ಬೇಕು, ಏನು ಹೇಳ್ಬೇಕು? ಏಯ್, ಏನಿದು?
ಅರೆ, ಇವತ್ತು ಲಂಚ್ ಬ್ರೇಕ್ ಕೊಟ್ಟು
ಹಾಂ,
ಕೇಳ್ರಿ ಹೇಳಿದ್ ನೋಡಿ.
ಏನು ಹೇಳ?
ಎದ್ ಕೊಡು,
ಲಂಚ್ ಬ್ರೇಕ ಕೊಟ್ಟಿಲ್ಲ ನಿನಗೆ?
ಎದ್ ಕುಂತ ಹೇಳು.
ಲಂಚ್ ಬ್ರೇಕ್ ಕೊಡ್ಲಾರ್ದಂಗೆ ನಿನಗೆ ಇದು ಮಾಡ್ತಾರ? ಇಷ್ಟು ಅನ್ನ ದಿನ ಮುಸ್ರಿ ಮಾಡೋದು, ದಿನ ಒಂದೇ ಅವನೇ ಹೇಳ್ತಿ.
ಅನ್ನನೇ ಕೊಡ್ಬೇಡ ಹೇಳಿ ನಿನಗ. ದಿನಾ ತರ್ಲತ್ತಾಳಕ್ಕೆ ಅನ್ನ.
ತಿನ್ನಕ್ಕಾಗಲ್ಲಮ್ಮ ನಿನಗ.
ಒಬ್ಬೊಬ್ರು ಅನ್ನ ಅನ್ನ ಅಂತಾರ, ಈಕಿ ಅನ್ನ ದಿನ ಮುಸ್ರಿಗೆ, ದಿನ ಒಂದು ಬಾಕ್ಸ್
ಒಂದಿಂದ ಅಲ್ಲಿದು.
ಅನ್ನನೇ ಕಟ್ಬೇಡಕ್ಕಿಗಿ.
ಇವತ್ತಿನ ಊಟ ಅಕ್ಕಿ ರೊಟ್ಟಿ ಮಾಡೀನಿ ಇವತ್ತ. ಎಲ್ಲ ಅವ್ರಿಗೆ ಉಂಡಿದ್ದೆ ಉಂಡು ಬೇಸರ ಬಂದಂತ ಮಮ್ಮಿಗೆ ಅದು ಸಮ್ಮೂಗ ಇವರು ಒನ್ ಡೇ ಸಲುವಾಗಿ ಅಂತ ಹೇಳಿ ಹೊರಗೆ ಹೋಗಾರ. ನಮ್ಮ ಯಜಮಾನ್ರು ಇದ್ರೆ ಎಲ್ಲ ಅಡ್ಗೆ ಮಾಡ್ತೀನಿ ಪೂರಾ, ಬಟ್ ಅವ್ರಿಲ್ಲ ಊರಾಗ. ಹಂಗಂತೇಳಿ ಅಕ್ಕಿ ರೊಟ್ಟಿ, ಅದ್ರ ಜೊತೆ ಟೊಮೆಟೊ ಚಟ್ನಿ ಅದ. ಅದ್ರ ಜೊತೆ ಯಾವ್ದು ತಿನ್ಬೇಕಮ್ಮ, ನೀ ಏನು ತಿಂದಿಲ್ಲ, ಸ್ಕೂಲ್ ಏನು ತಿಂದಿಲ್ಲ, ಬಂದು ಏನು ತಿಂದಿಲ್ಲ.
ಎರಡು ತಿನ್ನಲ್ಲ.
ಇದೇ ಹಣೆ ಬರಕಿನ್ ದಿನ ಹೇಳಿ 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 ಸಾಕಾಗ್ತದಕಿ.
ಎರಡು ಬೇಡ.
ತಿನ್ನಪ್ಪ, ಸಾವಕಾಶ ತಿನ್ನು, ಸಾವಕಾಶ ತಿನ್ನು, ಎಷ್ಟು ತಿಂತೀಯ ತಿನ್ನು.
ಹಸು ಇತ್ತಂದ್ರೆ ಕೇಳ್ತೀನಿ.
ತಳ್ಳಗೆ ಮಾಡಿನ ಪೂರಾ ನೋಡೀಗ. ನೀ ಎಷ್ಟು ತಿಂತಿ ತಿನ್ನು, ಬಾಕಿ ನಾನು ತಿಂತೀನಿ ಆಯ್ತಾ? ಸೊ ಯಜಮಾನ್ರಿದ್ರೆ ಎಲ್ಲ ಪೂರ್ತಿ ಅಡುಗೆ ಮಾಡಿರ್ತೀನಿ, ಅನ್ನ ಸಾರು ಪಲ್ಯ ರೊಟ್ಟಿ ಇಲ್ಲ ಚಪಾತಿ ಏನಾರ ಎಲ್ಲ. ಅವ್ರ ಊರಾಗಿರ್ಲಿಲ್ಲ ಅಂದ್ರೆ ಇಂಥವೇ ಏನಾರೇ ಒಂದು ಏನಾರೇ ಮಾಡಿರ್ತೀನಿ. ಅವತ್ತು ಅಕ್ಕಿ ರೊಟ್ಟಿ ಬೇಡದ್ರು ಮಮ್ಮಿನೂ ಉಂಡು ಭಾಳ ದಿನ ಆಗಿತ್ತಂತ ಆಕೆ ಇಷ್ಟಪಟ್ಟು ಉಣ್ತಾಳ ಮಮ್ಮಿ. ಆಮೇಲೆ ಮಕ್ಕಳು ಉಣ್ತಾರನಂದ್ರೆ ಶ್ರೇಯಸ್ಸಿಗೆ ಇದು ಇಷ್ಟ ಇಲ್ಲ ಅಂತ, ಅವನಿಗೆ ಉಳ್ಳಾರ್ದಕ್ಕೆ ಹಶು ಇಲ್ಲ ಅಂತ ಹೇಳತ್ತಾನ. ಮತ್ತು ಅವನಿಗೆ ಏನಾರ ಮಾಡ್ಕೊಡ್ಬೇಕು ಏನೋ ನೋಡಬೇಕು. ಏನು ಮಾಡ್ಬೇಕಪ್ಪ? ಹ್ಞೂ
ಏನೇನಿದೆ?
ಹಂಗೆ ಹುಡುಕ್ತಾರ ಮನ್ಯಾಗ ಏನೇನದ ಅಂತ.
ಅಮ್ಮ.
ಚಲೋ. ಆ
ಪಿಂಕ್ ಬಂದಿಲ್ಲ.
ಎಂತ ಪಿಂಕ್
ಬ್ಲ್ಯಾಕ್ ಪಿಂಕ್ ಇದೆ.
ಅದ ನೋಡಮ್ ನಿಂದ್ರ. ರಾತ್ರಿ 12:20 ಆಗ್ಯದ, ಈಗ ತಿನ್ಕೋತ ಕುಂತಾನೆ ಇವ ಬಿಸ್ಕಿಟ್. ಮಮ್ಮಿಗೆ ಸೊಂಟ ಬ್ಯಾನ್ ಆಲತ್ತಂತ ಮಲ್ಕೊಳಕ್ ಆಗಲ್ಲಾಗ್ಯದ, ಆಕಿ ಮಲ್ಕೊಂಡಿಲ್ಲ. ಇವ ಬಿಸ್ಕಿಟ್ ಹಶು ಆಗ್ಯದಂತ ಇವನಿಗೆ ಆಗಳಗೆ ಉಣು ಅಂದ, ಉಣದಿರ್ಲ, ಬರೀ ಇದೇ ಮಾಡೋದಿರ್ತದ. ಟಿವಿ ಹಚ್ಕೊಂಡು ನೋಡ್ಕೋತು ಇದು ಮಾಡ್ಕೋತ ಕುಂತಾನ ಇವ. ಕಂಪ್ನಿ ಇಬ್ಬರದು, ಇವ್ರಿಬ್ರಿಗೆ ನಾ ಕಂಪ್ನಿ.
ಸ್ವಾಮಿ ಒದರ್ತ.
ಸಮಿ ಜೋರ್ ಫ್ಯಾನಿನ ಸೌಂಡ್ ಹಿಂದ್ರ ಭಾಳ ಡಿಸ್ಟರ್ಬೆನ್ಸ್ ಅನಿಸ್ತದ ವಿಡಿಯೋಕ್ಕೆ. ಅದು ಮುಚ್ಚದಂದ್ರೆ ಮತ್ತೆ ಒದರ್ತಾಳ ಆಕಿ ರೂಮಿನ ಬಾಗಲು.
ಇಲ್ಲಿಂದ ಒದರೋದು.
ಹ್ಞೂ.
ನಮ್ಮ ಫ್ಯಾನ್ ಒದ್ರತ್, ನಿಮ್ಮ ಫ್ಯಾನ್ ಒದರಲ್ಲ.
ಏ ಇಲ್ಲ, ಇದ್ರದ್ದು ಸೌಂಡ್ ಭಾಳ ಬರ್ತದೆ ಈ ರೂಮ್ನಾನು.
ಕಂಫರ್ಟ್ ಇದು ಸಮಯ ಇಲ್ಲ.
ಸೊ ಅವ್ರಿಬ್ರು ಕುಂತಾರಂತ ನಾನು ಕುಂತೀನಿ ಅವ್ರ ಜೊತೆ. 12:30 ಅಂದ್ರೆ ಅದ್ರಾಗ ಮತ್ತು ನಾಳೆಗೆ ಹೇಳಿನಲ್ಲಿ ನಿಮ್ಗೆ ಆ್ಯನ್ಯುವಲ್ ಡೇ ಅಂತ ಜಲ್ದಿ ಹೇಳ್ಬೇಕಾಗ್ಯದ. ನಿದ್ದೆ ಬಂದದ, ಬಟ್ ಮಲ್ಕೊಳಪ್ಲೆ ಇಲ್ಲಿಗ. ಇವರಿಬ್ಬರದು ನಡೆದದ, ಅಮ್ಮಮ್ಮಂದು ಮೊಮ್ಮಗಳಂದು.
ಮಲ್ಕೋರಿ ನೀವು, ಮಲ್ಕೋರಿ ನೀವು, ಒಂದು ಜರ ಬಿಟ್ಟು ಹೋಗಿ ಮಲ್ಕೋತೀನಿ.
ಆಕಿ ಎದ್ದು ಓಡಾಡ್ಲತ್ತಾಳ, ನಾನು ಮಲ್ಕೋ ಅಂತೀನಿ. ಸಾಕು ಬಿಡಲೇ ಮಲ್ಕೋ.
ನಾ ಮಕ್ಕೊಂಡು.
ಮಧ್ಯ ಸಾಯಂಕಾಲ ಸ್ಕೂಲಿಂದ ಬಂದು ಮಲ್ಕೋತಾನ. ಅವ ಮಲ್ಕೊಂಡು ಎದ್ನು ಅಂದ್ರೆ ಲೇಟ್ ಮಾಡಿ ಹೇಳೋದು, ಮತ್ತು ರಾತ್ರಿ ಬೆಳಗನ ಎಚ್ಚರಿರೋದು. ಇದು ಭಾಳ ಬ್ಯಾಡ್ ಹ್ಯಾಬಿಟ್ ಬೀಳೋಗತ್ತದ ನೀ ಶ್ರೇಯಸ್.
ಚಲೋ, ಗುಡ್ ನೈಟ್. ಯಾವಾಗ ಮುಕ್ಕೋತೀನೋ ಗೊತ್ತಿಲ್ಲ.
ನಾಳೆ school annual day guys.
School annual day guys. ರಾತ್ರಿ ಬೆಳಗನ ಇದೇ ಮಾಡಮ್ ಗೈಸ್, ನಾಳೆಗೆ ಅಲ್ಲಿ ಹೋಗಿ ಮಕ್ಕೊಳಮ್ ಗೈಸ್.
12, 12:30ಗೆ ಇರುತ್ತೆ ನಮ್ಮ ಡಾನ್ಸ್.
ನಿಮ್ದಿರ್ತದ, ನಮ್ ಕುಂತ ಹಾಲತ್ ಖರಾಬ್ ಆತು.
ನಿಮ್ದು ನನಗೆ ನೀವು ಕೂತೀರಿ, ನಾ ಕೊಡೋದಿಲ್ಲ.
ಹಾಂ, ಕೂಡ್ತಿ.
ಶುಗರ್ ಇದೆ ಅದ್ರಲ್ಲಿ.
ತಿನ್ಬೇಡ ಬಿಡು, ನಿನಗೆ ಇಷ್ಟ ಅದಾವು.
ಸ್ವೀಟ್ ಇದೆ ಪೂರಾ.
ಇದು ಯಾರು ತಂದಿಟ್ರಪ್ಪ ಇಲ್ಲಿ ಸಾಸ್ ಬಾಟಲ?
ನಾನೇ.
ಹೊಸ ಇಲ್ಲೇ ತಂದಿಟ್ರಿ ಎಲ್ಲ ಫ್ರಿಜ್ನಾಗ ಜೋಡಿಸಿ, ಮತ್ತೆ ಫ್ರಿಜ್ನಾಗ ಯಾಕೆ ಇಡ್ಬೇಕೆಲ್ಲ?
ಐಡಿಯಾ ಮಸ್ತ್ ಅದಲ್ಲ.
ಹಾಂ, ಮಸ್ತ್ ಇರ್ತು. ಏನೊಂದು ಸ್ವಲ್ಪರೇ ಆರಾಮ್ ಅನಿಸ್ತಾ ಮಮ್ಮಿ? ಬಿಸಿನೀರಿನ ಬ್ಯಾಗ್ ಕೊಟ್ಟಿನ ಹಿಂದೆ ಸಪೋರ್ಟಿಗೆ, ಬೆನ್ನಿಗೆ ಹಚ್ಕೊಂಡು ಕುಂತಾಳ, ಸ್ವಲ್ಪ ರಿಲ್ಯಾಕ್ಸ್ ಅನಿಸ್ತದ ಅಂತ ಹೇಳಿ ಕೊಟ್ಟೀನಿ. ಸ್ವಲ್ಪರೇ ಏನರ ಕಡಿಮೆ ಅನಿಸ್ತಾ ಮೊದ್ಲಿನ್ಗಿಂತ?
ಹ್ಞೂ.
ಸುಮ್ಮ ಹ್ಞೂ ಅನ್ಬೇಡ, ಕೇಳ್ತೀನಿ ಅಂತೇಳಿ.
ಇಲ್ಲ.
ಇಲ್ಲ ಡಾಕ್ಟ್ರಿಗೆ ಕರ್ಸಮ್ಮ.
ನೀ ಮಲ್ಕೋ.
ನಂದು ಮಲ್ಕೊಳ್ಳೋದಿರ್ಲಕ್ಕ, ನಿನಗೆ ಹೇಳು. ಕರ್ಸಮ್ಮಂದೆ ಅಂದ್ರೆ ಫೋನ್ ಮಾಡ್ತೀನಿ ಡಾಕ್ಟ್ರಿಗೆ.
ಇಲ್ಲ.